ನಮಸ್ತೆ ಎಲ್ಲರಿಗೂ. ನೋಡಿ, ನಮ್ಮ ಗಾರ್ಡನಿನ ಹೊಸ ಅತಿಥಿಯವರು, ಇವ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಇವತ್ತು. ಈ ಹೊಸ ಅತಿಥಿ ಬಗ್ಗೆ ಮಾತಾಡಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಹೊಸದಾಗಿ ಗಾರ್ಡನಿಗೆ ಸೇರ್ಪಡೆಯಾಗಿರುವಂತಹ ದಾಸವಾಳ ಗಿಡ. ಇದು ತುಂಬಾ ಮೊಗ್ಗಿದೆ, ನರ್ಸರಿಯಿಂದ ತಂದಿರೋದು ಅಷ್ಟೇ. ಇದ್ರ ಬಗ್ಗೆ ಏನು ಮಾತಾಡಬೇಕು ಅಂತ ಹೇಳಿದ್ರೆ, ಈಗ ನರ್ಸರಿಯಿಂದ ನಾವು ಗಿಡಗಳನ್ನು ತಂದಿರ್ತೀವಿ. ದಾಸವಾಳ ಅಥವಾ ಸೇವಂತಿಗೆ ಯಾವುದೇ ಗಿಡಗಳನ್ನು ನಾವು ನರ್ಸರಿಯಿಂದ ತಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಅದನ್ನು ಹಾಗೆ ಅದೇ ಪ್ಲಾಸ್ಟಿಕ್ಕು ಕವರ್ ಇದೆಯಲ್ವ, ಅದರೊಳಗೆ ಹಾಗೇ ಬಿಟ್ಬಿಟ್ಬಿಡ್ತಾರೆ ಅದನ್ನು. ಅದು ಏನಾಗುತ್ತೆ ಅಂದರೆ ಹಾಗೆ ಬಿಟ್ಟರೆ ಅದು ಸ್ವಲ್ಪ ಅದರೊಳಗಿರುವ ಮಣ್ಣಲ್ಲಿ ಸತ್ವ ಇರೋ ತನಕ ತೊಂದರೆ ಇಲ್ಲ. ನಂತರ ಏನಾಗುತ್ತೆ ಅದು ಅಂದರೆ, ಆ ಮಣ್ಣಿನ ಸತ್ವಗಳೆಲ್ಲ ಕಳೆದು ಹೋದ್ಮೇಲೆ ಮೊಗ್ಗುಗಳೆಲ್ಲ ಈಗ ಇದೆ, ಈ ಮೊಗ್ಗುಗಳೆಲ್ಲ ಅರಳಿದ ನಂತರ ಕೆಲವ್ರು ಏನು ಹೇಳ್ತಾರೆ, ನಾವು ಅಂಗಡಿಯಿಂದ ಅದೇ ನರ್ಸರಿಯಿಂದ ತಂದು ಸ್ವಲ್ಪ ದಿನ ಮಾತ್ರ ಹೂ ಬಿಡುತ್ತೆ ಅಷ್ಟೇ ಅದು, ಆಮೇಲೆ ಹೂ ಬಿಡೋದೇ ಇಲ್ಲ, ಅದು ಹಾಗೆ ಸತ್ತೋಗುತ್ತೆ ಅಂತಾರೆ. ಯಾಕೆ ಹಾಗೆ ಸತ್ತೋಗುತ್ತೆ ಅಂದರೆ ಅವರ ಕರೆಕ್ಟಾಗಿ ಅದನ್ನು potting ಮಾಡಲ್ಲ, repotting ಮಾಡಲ್ಲ. ಅದನ್ನು ತೆಗೆದು ಅದಕ್ಕೆ ಯಾವ ರೀತಿ potting ಮಾಡೋದು, ಯಾವ ರೀತಿ ಮಣ್ಣು ಹಾಕಬೇಕು, ಯಾವ ರೀತಿ ಅದನ್ನು ನೋಡ್ಕೊಳ್ಬೇಕು, ಯಾವ ರೀತಿ ನೋಡಿಕೊಂಡ್ರೆ ಅದು ಗ್ರೋ ಆಗುತ್ತೆ ಗಿಡ, ಇಲ್ಲದೆ ಇದ್ದರೆ ಅದು ಹೇಗಿರುತ್ತೋ ಹಾಗೇ ಇರುತ್ತೆ. ಇದನ್ನು ಹೇಗೆ ರೀಪಾಟ್ ಮಾಡೋದು ಅಂದರೆ ಪ್ಲಾಸ್ಟಿಕ್ ಕವರಿಂದ ಪಾಟಿಗೆ ಹೇಗೆ ಹಾಕೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಯಾವ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ನಮ್ಮ ಗಾರ್ಡನಿಗೆ ಇಬ್ಬರು ಹೊಸ ಅತಿಥಿಗಳು ಬಂದಿದ್ದಾರೆ. ಆ ಇಬ್ಬರು ಅತಿಥಿಗಳ ಪರಿಚಯನೂ ಕೂಡ ಮಾಡಿಕೊಡ್ತಾ ಇದ್ದೀನಿ ಈಗ. ಇದು ಒಂದು ಕಲರ್ ಆದರೆ ಇನ್ನೊಂದು ಸ್ವಲ್ಪ ಚೇಂಜು ಇದೇನೆ, ಸ್ವಲ್ಪ ಚೇಂಜು ಕಲರ್ ಇದರಲ್ಲಿ ತೋರಿಸ್ತೀನಿ ನೋಡಿ. ಈಗ ಇದು ಈ ಕಲರು, ಎರಡು ಸ್ವಲ್ಪ ಬೇರೆ ಬೇರೆ ಕಲರ್ಗಳಿದೆ. ಸ್ವಲ್ಪ ನೋಡಲಿಕ್ಕೆ ಒಂದೇ ಥರ ಸಿಮಿಲರ್ ಕಲರ್ ಇರೋದ್ರಿಂದ, ಆದರೆ ಇದರಲ್ಲಿ ವಿಡಿಯೋದಲ್ಲಿ ಮಾತ್ರ ಆ ಥರ ತೋರುತ್ತೆ, ನೋಡಲಿಕ್ಕೆ ಬೇರೆ ಬೇರೆ ಕಲರ್ ಥರ ತೋರ್ತಾ ಇದೆ. ಇದನ್ನು ರೀಪಾಟ್ ಮಾಡೋದು ಹೆಂಗೆ ಅಂದರೆ, ಪ್ಲಾಸ್ಟಿಕ್ ಕವರಿಂದ, ನರ್ಸರಿಯಿಂದ ತಂದಿರೋ ಕವರಿಂದ ನಾವು ಪಾಟಲ್ಲಿ ಹಾಕಿ ಯಾವ ರೀತಿ ಅದನ್ನು ಗ್ರೋ ಮಾಡೋದು, ಗಿಡನ ಹೇಗೆ ತುಂಬ ಮೊಗ್ಗುಗಳು ಬರಬೇಕು, ಯಾವ ಥರ ಬೆಳಿಬೇಕು, ಹೂವು ಆಗಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತು ಹೊಸಬ್ರು ಏನಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಇದೆ, ಬೆಲ್ ಬಟನ್ ಒತ್ತಿ ಅದರಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಕ್ಷಣಕ್ಕೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ಬರುತ್ತೆ ನಿಮಗೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಅದ್ರ ಜೊತೆಗೆ ಗಾರ್ಡನಿಂಗ್ ಬಗ್ಗೆ ತುಂಬಾ ಆಸಕ್ತಿ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ.
ತುಂಬ ಜನ ಏನು ಮಾಡ್ತಾರೆ ಅಂದರೆ, ಈ ರೀತಿ ತಂದಾಗ ಸ್ವಲ್ಪ ಮಣ್ಣು ಅಂಟಂಟಾಗಿರುತ್ತೆ. ಅಂದರೆ ಗಾರ್ಡನಿಂಗಲ್ಲಿ ಬೆಳೆಸಿರುವಂತಹ ಗಿಡಗಳು ತುಂಬಾ ಅವರು ಒಳ್ಳೆಯ ಮಣ್ಣನ್ನು ಹಾಕಿ ಬೆಳೆಸಿರ್ತಾರೆ, ತುಂಬ ಅಂಟಂಟಾಗಿರುತ್ತೆ ಆ ಮಣ್ಣು. ಈಗ ಇದನ್ನು ಪಾಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಪಾಟ್ ತೊಗೊಂಡಿದ್ದೀನಿ. ಈ ಹಿಂದೆ ನಾನು ರೀಪಾಟಿಂಗ್ ಮಾಡೋದು ಹೇಗೆ ಅನ್ನೋ ವಿಡಿಯೋ ಹಾಕಿದ್ದೆ. ಅದರಲ್ಲಿಗೆ ಒಂದು ಗಿಡನ ನೆಟ್ಟಿದ್ದು, ಆ ಗಿಡ ಹೋಯ್ತು, ಅಂದರೆ ಅದು ಸ್ವಲ್ಪ ಒಣಗಿ ಹೋಯಿತು. ಅದಕ್ಕೆ ತೆಗೆದೆ, ಅದನ್ನು ತೆಗೆದು ಆ ಪಾಟ್ ಹೇಗೂ ಖಾಲಿ ಇತ್ತಲ್ಲ ಅಂತ ಹೇಳಿ ಈ ಗಿಡನ ಪಾಟ್ ಮಾಡ್ತಾಯಿದ್ದೀನಿ. ಈಗ ಪಾಟಿಂಗ್ ಮಾಡ್ತಿದ್ದೀನಿ. ಈಗ ಅಲ್ಲಿ ಹೋಲ್ ಇದೆಯಲ್ಲ, ಹೋಲಿಗೆ ಕಲ್ಲನ್ನು ಇಟ್ಕೊಂಡಿದ್ದೀನಿ. ಅದು ಯಾಕೆ ಇಡುತ್ತೋ ಏನು ಅಂತ ನಂದು ರೀಪಾಟಿಂಗ್ ವಿಡಿಯೋದಲ್ಲಿ ಎಲ್ಲ ಮಾಹಿತಿನೂ ಉಂಟು. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮಿಸ್ ಮಾಡದೆ ಅದನ್ನು ನೋಡಿ. ಈಗ ಈ ಪಾಟಿಗೆ ಹೋಲ್ ಮುಚ್ಚಲಿಕ್ಕೋಸ್ಕರ ಎರಡು ಕಲ್ಲನ್ನು ಇಟ್ಟಿದ್ದೀನಿ. ಕಲ್ಲನ್ನು ಇಟ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಅಂದರೆ ಒಂದು ಎರಡು ಮುಷ್ಟಿಯಷ್ಟು ನಾನು ಮರಳನ್ನು ತಗೊಳ್ತಾ ಇದ್ದೀನಿ. ಹೊಯ್ಗೆ ಅಥವಾ ಮರಳು ಅಂತೀವಲ್ಲ, ಅದನ್ನು ತಗೊಳ್ತಾ ಇದ್ದೀನಿ. ಯಾಕೆ ಆ ಥರ ತಗೊಳ್ಳೋದು, ಮರಳನ್ನು ಬುಡದಲ್ಲಿ ಹಾಕೋದು ಅಂದರೆ ನೀರು ಸರಾಗವಾಗಿ ಕೆಳಗಿಳಿದು ಹೋಗಬೇಕು ಅಂತ. ಯಾಕಂದರೆ ನಾವು ಗಾರ್ಡನಿಂಗು ನರ್ಸರಿಯಿಂದ ತಂದಿರುವಂತಹ ಗಿಡ ಇರುತ್ತಲ್ವ, ಅದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅವರು ನೆಟ್ಟಿರ್ತಾರೆ. ತುಂಬಾ ಅಂಟಾಗಿರುತ್ತೆ ಮಣ್ಣು. ಅದೇನಾಗುತ್ತೆ ಅಂದರೆ ನಾವು ಈ ರೀತಿ ಮರಳನ್ನು ಹಾಕದೆ ಹಾಗೆ ಅದನ್ನು ಪಾಟೊಳಗೆ ಇಳಿಸ್ಬಿಟ್ರೆ ಏನಾಗುತ್ತೆ, ಪಾಟಿಗೆ ಅಂಟ್ಕೊಂಡ್ಬಿಡುತ್ತೆ, ಮಣ್ಣು ಗಟ್ಟಿಯಾಗಿ ನಿಂತುಬಿಡುತ್ತೆ, ನೀರು ಸರಾಗವಾಗಿ ಕೆಳಗಿಳಿದು ಹೋಗಲ್ಲ. ತುಂಬಾ ಅಂಟಾಗಿರುತ್ತೆ ಮಣ್ಣದು ಅಂತೂ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಚಾಕು ಅಥವಾ ಕತ್ರಿಯಿಂದ ಈ ರೀತಿ ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಚಾಕುನಾದರೂ ಬಳಸ್ಬೋದು ನೀವು, ಕತ್ರಿನಾದರೂ ಬಳಸ್ಬೋದು. ಈ ರೀತಿ ಕಟ್ ಮಾಡಿಕೊಂಡು ಆ ಕವರನ್ನು ತೆಕ್ಕೊಳ್ಬೇಕಾಗತ್ತೆ. ಆದರೆ ನೀವು ಬೇರನ್ನು ಅಂದರೆ ಕೊಡವಿ ಅಂದರೆ ಪೂರ್ತಿ ಮಣ್ಣನ್ನು ಕೊಡವಿ ನೆಡಬಾರ್ದು, ಸ್ವಲ್ಪ ಮಣ್ಣುಗಳನ್ನು ಹಾಗೆ ಬಿಡಬೇಕು. ಯಾಕೆ ಹಾಗೆ ಬಿಡಬೇಕು ಅಂದರೆ, ಅವ್ರು ನಾವು ಗಾರ್ಡನಿಂಗ್ ನರ್ಸರಿಯಿಂದ ತಂದಾಗ ಏನಾಗಿರುತ್ತೆ, ಅವರು ಅದಕ್ಕೆ ತುಂಬಾ ಹೆಲ್ದಿಯಾಗಿರುವಂತಹ fertilizer ಹಾಕಿರ್ತಾರೆ, ಮತ್ತು ಕೆಲವು ಗೊಬ್ಬರಗಳನ್ನು, ಡ್ರೈ ಗೊಬ್ಬರಗಳನ್ನೆಲ್ಲ ಹಾಕಿರ್ತಾರೆ. ನಾವು ಆ ಮಣ್ಣನ್ನೆಲ್ಲ ಪೂರ್ತಿಯಾಗಿ ಬೇರ್ಪಡಿಸಿದ್ರೆ ಏನಾಗುತ್ತೆ, ಆ ಬೇರಿಗೆ ಶಕ್ತಿ ಸಿಕ್ಕಲ್ಲ. ಯಾಕಂದರೆ ಅದು ಸ್ವಲ್ಪ ಟೈಮ್ ಆದರೂ ಆ ಮಣ್ಣೊಳಗೇ ಬೆಳಿಬೇಕು. ಯಾಕೆ ಅವ್ರು ಹಾಕಿರುವಂಥ fertilizer ಎಲ್ಲ ಎಳ್ಕೊಂಡು ಹೂಗಳೆಲ್ಲ ಚೆನ್ನಾಗಿ ಮೊಗ್ಗುಗಳೆಲ್ಲ ಅರಳಬೇಕು. ನಂತರ ನಾವು ಅದಕ್ಕೆ ಲಿಕ್ವಿಡ್ fertilizer ಅಥವಾ ಬೇರೆ ಫರ್ಟಿಲೈಸರ್ಗಳನ್ನು ನಾವು ಹಾಕ್ಬೋದು. ಈಗ ಮರಳನ್ನು ಹಾಕಿದ ನಂತರ ಇದನ್ನು ಕಟ್ ಮಾಡ್ಕೊಂಡಿರುತ್ತಲ್ಲ, ಕಟ್ ಮಾಡ್ಕೊಂಡಿರೋದನ್ನು ಸ್ವಲ್ಪ ಮಣ್ಣು ಉದುರಿ ಹೋದರೂ ತೊಂದರೆ ಇಲ್ಲ, ಎಷ್ಟು ಉಳಿಯುತ್ತೋ ಅಷ್ಟು ಮಣ್ಣನ್ನು ಹಾಗೆ ಆ ಮಣ್ಣು ಸಮೇತ ಗಿಡವನ್ನು ಪಾಟೊಳಗೆ ಹಾಕಿಬಿಡಬೇಕು. ಅದಕ್ಕೆ ಮೊದಲು ಮರಳು ಹಾಕಿದ ನಂತರ ಸ್ವಲ್ಪ ನಾನು ಗಾರ್ಡನಿಂಗ್ ಮಣ್ಣನ್ನು ತಗೊಂಡಿದ್ದೀನಿ. ಗಾರ್ಡನಿಂಗ್ ಮಣ್ಣು ಅಂದರೆ ಏನು ಅಂತ ಗೊತ್ತಿಲ್ಲ ಅಲ್ವಾ, ಇದನ್ನು ಹೇಗೆ ಮಾಡೋದು ಅನ್ನೋ ವಿಡಿಯೋ ಕೂಡ ನಾನು ಸದ್ಯದಲ್ಲೇ ಹಾಕ್ತಾಯಿದ್ದೀನಿ. ಗಾರ್ಡನಿಂಗ್ ಮಣ್ಣನ್ನು ನೀವೇ ಮನೆಯಲ್ಲೇ ಮಾಡ್ಬೋದು, ಹೊರಗಡೆಯಿಂದ ತರಲಿಕ್ಕಿಂತ.
ನೋಡಿ, ಈಗ ಮಣ್ಣನ್ನು ಹಾಕಿದ ನಂತರ ಇದನ್ನು ಕಟ್ ಮಾಡಿಕೊಂಡು ಪ್ಲಾಸ್ಟಿಕ್ ಕವರನ್ನು ಬೇರ್ಪಡಿಸ್ಕೊಂಡಿದ್ವಲ್ಲ, ಸ್ವಲ್ಪ ಮಣ್ಣನ್ನು ಕೆಳಗಡೆ ಉದುರಿತ್ತು. ಅದನ್ನು ಎಷ್ಟಿರುತ್ತೋ ಅಷ್ಟು ಮಣ್ಣು ಸಮೇತವಾಗಿಯೇ ಪಾಟ್ ಒಳಗೆ ಹೀಗೆ ಇಳಿಸ್ಕೊಂಡ್ರೆ ಆಯಿತು. ಇಳಿಸ್ಕೊಂಡ ನಂತರ ನಾವೀಗ ಬಿದ್ದೋಗಿದ್ವಲ್ಲ, ಮಣ್ಣೆಲ್ಲ ಬಿತ್ತಿತ್ತಲ್ವ, ಆ ಮಣ್ಣುಗಳನ್ನೆಲ್ಲ ಸ್ವಲ್ಪ ಪುಡಿ ಮಾಡಿ ಸೈಡಲ್ಲೆಲ್ಲ ಹಾಕಿದ್ರಾಯ್ತು. ಸೈಡಲ್ಲಿ ಹಾಕಿ ಅದನ್ನು ಪೂರ್ತಿ ಕವರ್ ಮಾಡ್ಕೊಂಡ್ರಾಯ್ತು ಪೂರ್ತಿಯಾಗಿ. ಇಷ್ಟೇ. ಇದಕ್ಕೆ ಮತ್ತೆ ನಾವು ಏನು ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಹಾಗೆ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕಿ ಹೇಗೆ ಬಂತು ಈ ವಿಡಿಯೋ ಅಂತ. ತುಂಬಾ ಚೆನ್ನಾಗಿ ಗ್ರೋ ಅಪ್ ಆಗುತ್ತೆ, ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಕೆಲವರು ತುಂಬ ಕಂಪ್ಲೇಂಟ್ ಇರುತ್ತೆ, ಸುಮ್ಮನೆ ತಗೊಂಡು ಹೋಗೋದು ನರ್ಸರಿಯಿಂದ, ಮನೆಯಲ್ಲಿ ನಾವು ಇಟ್ಟರೆ ಒಂದು ಹೂವನ್ನು ಬಿಡಲ್ಲ ಅಂತ. ಅದು ಯಾವ ರೀತಿ ನೀವು ಪ್ರೊಸೀಜರ್ ಮಾಡಿದರೆ ಮಾತ್ರ ಹೂವು ಬಿಡೋದು. ಇದೀಗ cocopeat ಅಂದರೆ ಏನು, cocopeat ಮಾಡೋದು ಹೇಗೆ ಅನ್ನೋ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ನೋಡದೇ ಇದ್ದರು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ. ಗಾರ್ಡನಿಂಗ್ ಇದು ಫುಲ್ಲು ಮಾಹಿತಿ ಬೇಕಾಗಿರುವಂತಹ ವಿಡಿಯೋಗಳೆಲ್ಲ ನನ್ನ ಚಾನಲಲ್ಲಿದೆ. ನೀವು ಪ್ರತಿಯೊಂದನ್ನು ಹೋಗಿ ನೋಡಿ, ಆ ಮಾಹಿತಿಯನ್ನೆಲ್ಲ ತಗೊಂಡು ನೀವು ಕೂಡ ಅದನ್ನು ನಿಮ್ಮ ಗಾರ್ಡನಿಂಗ್ ಇದಕ್ಕೆ ನೀವು ಟಿಪ್ಸ್ ಹಾಕಿ ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈಗ cocopeat ಹಾಕಿದ ನಂತರ ಮತ್ತೆ ಸ್ವಲ್ಪ ಗಾರ್ಡನಿಂಗ್ ಮಣ್ಣನ್ನು ಇದಕ್ಕೆ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಇನ್ನೊಂದೇನು ಅಂದರೆ, ಈಗ ಇದಕ್ಕೆ ಈ ಥರ potting ಮಾಡ್ಕೊಂಡ ನಂತರ ನಾವು ನೀರನ್ನು ಕೊಡಬಾರ್ದು. ಯಾಕಂದರೆ ನಾವು ನರ್ಸರಿಯಿಂದ ತಂದ ಗಿಡದಲ್ಲೇ ತೇವಾಂಶ ತುಂಬಾ ಇರೋದ್ರಿಂದ ಆ ಮಣ್ಣೊಳಗೇ ಈಗ ಒಂದು ದಿನ ಹೀಗೆ ಬಿಡಬೇಕು. ಬಿಟ್ಟಾಗ ಏನಾಗುತ್ತೆ, ಇಲ್ಲಿ ನಮ್ಮದು ಡ್ರೈ ಮಣ್ಣುಗಳೆಲ್ಲ ಇರುತ್ತಲ್ಲ, ನೀರನ್ನು ಪೂರ್ತಿಯಾಗಿ ಎಳ್ಕೊಂಡಿರುತ್ತೆ ಅವು. ಎಳ್ಕೊಂಡ ನಂತರ ಇದು ನೆಕ್ಸ್ಟ್ ದಿನ ನಾವು ಇದಕ್ಕೆ ನೀರು ಕೊಟ್ಟರೆ ಆಯಿತು. ನೋಡಿ, ಈಗ potting ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗೊಂದು ಅರಳಿದೆ ಹೂವು, ಹಾಗೆ ಪಕ್ಕದಲ್ಲಿ ಇನ್ನೊಂದು ಮೊಗ್ಗು ಕೂಡ ಇದೆ. ಮೊಗ್ಗು ನೆಕ್ಸ್ಟ್ ದಿನ ಅದು ಅರಳುತ್ತೆ. ಈಗ ನೋಡಿ, ಮೊಗ್ಗು ಸೈಡಲ್ಲಿ ಇದೆಯಲ್ಲ, ಇದು ಮೊಗ್ಗು ನಾಳೆ ಅರಳುತ್ತೆ ಇದು. ಈಗ potting ಮಾಡಿ ಆಗಿದೆ ಈಗ. ಹಾಗೆ ಇನ್ನೊಂದು ಕೂಡ ಅದೇ ರೀತಿ ನಾನು ಮಾಡಿಟ್ಕೊಂಡಿದ್ದೆ, ಮೊದಲೇ ಮಾಡಿಟ್ಟಿದ್ದೆ ಅದನ್ನು. ಇದನ್ನು ಈಗ ವಿಡಿಯೋಗೋಸ್ಕರ ಮಾಡಿ ತೋರಿಸ್ತಾ ಇರೋದು. ಈಗ ರೆಡಿಯಾಗಿದೆ. ಈಗ ಇದು ನರ್ಸರಿಯಿಂದ ತಂದಿರೋ ಗಿಡನ potting ಮಾಡಿ ಆಗಿದೆ. ತುಂಬಾ ಚೆನ್ನಾಗಿ ಗ್ರೋ ಅಪ್ ಆಗುತ್ತೆ ಇದು. ನಂತರ ನೀವು ಇನ್ನೊಂದು 8 ಅಥವಾ 10 ದಿವಸ ಬಿಟ್ಟ ನಂತರ ನೀವು ಬೇಕಾದರೆ ಇದಕ್ಕೆ ಗೊಬ್ಬರನ ಕೊಡ್ಬೋದು. ಯಾವುದಾದ್ರೂ ನೀವೇ ರೆಡಿ ಮಾಡಿರುವಂತಹ fertilizer ನ್ನು ಹಾಕ್ಬೋದು. ಅದು ಕೂಡ ನನ್ನ ವಿಡಿಯೋ ಚಾನಲಲ್ಲಿ ಎಲ್ಲ ವಿಡಿಯೋಗಳು ಇದೆ, ನೋಡದೇ ಇದ್ದರೂ ನೋಡಿ. ನೋಡಿ, ನೆಕ್ಸ್ಟ್ ದಿನ ಆ ಮೊಗ್ಗಿದ್ದಿದ್ದು ಅರಳಿದೆ ನೋಡಿ. ಇದೇ ಮೊಗ್ಗು ನಿನ್ನೆ ಇತ್ತಲ್ವ, ಇದು ಅರಳಿದೆ. ಈಗ ಅರಳಿರುವಂಥ ಹೂವದು ಬಾಡಿದೆ ಈಗ ನೋಡಿ. ಈಗ ಇದಕ್ಕೆ ನಾವು ನೀರನ್ನು ಕೊಟ್ಟರೆ ಆಯಿತು.
ಸ್ವಲ್ಪ ಸ್ವಲ್ಪನೇ ನೀರನ್ನು ಕೊಡ್ತಾ ಬರಬೇಕು. ಆವಾಗ ಇದೇನಾಗುತ್ತೆ, ತುಂಬಾ ಗ್ರೋ ಆಗುತ್ತೆ ಬೇಗನೆ. ಮೊಗ್ಗುಗಳು ಕೂಡ ಕೆಲವು ಸರ್ತಿ ಏನಾಗುತ್ತೆ, ನಾವು ಹಾಗೆ ಇಟ್ಟರೂ ಕೂಡ ಅದರೊಳಗೇನೋ ತೇವಾಂಶ ಇಲ್ಲದೆ ಇದ್ದರೆ ಮತ್ತು ಏನೋ ಸತ್ವ ಇಲ್ಲದೆ ಇದ್ದರೆ ಮೊಗ್ಗುಗಳೆಲ್ಲ ಉದುರು ಹೋಗುತ್ತೆ. ಅದಕ್ಕೋಸ್ಕರ ಮಣ್ಣು ಸಮೇತ ಹಾಗೆ ಇಳಿಸಿಬಿಟ್ರೆ ನಂತರ ನೀವು cocopeat ಗಾರ್ಡನಿಂಗ್ ಮಣ್ಣುಗಳನ್ನೆಲ್ಲ ಹಾಕಿ ಕರೆಕ್ಟ್ ಮಾಡಿದ್ರೆ ಒಳ್ಳೆ ಹೂ ಮೊಗ್ಗುಗಳು ಕೂಡ ಚೆನ್ನಾಗಿ ಅರಳುತ್ತೆ. ನೋಡಿ, ನೀರು ಎಕ್ಸ್ಟ್ರಾ ನೀರುಗಳು ಹೊರಗೆ ಬರುತ್ತೆ. ಯಾಕೆ ಹೊರಗೆ ಬರುತ್ತೆ? ನಾವು cocopeat ಹಾಕೋದ್ರಿಂದ cocopeat ನೀರನ್ನು ಎಳೆದು ಎಷ್ಟು ಬೇಕೋ ಅಷ್ಟು ಮಾತ್ರ ಗಿಡಗಳಿಗೆ ಒದಗಿಸುವಂತಹ ಶಕ್ತಿ ಕೋಕೋಪೀಟಿಗೆ ಇದೆ. ಮತ್ತು ಗಿಡದ ಗ್ರೋಗೆ ಸಹ ತುಂಬಾ ಪ್ರಯೋಜನ ಇದೆ ಕೋಕೋಪೀಟಿಂದ. ಹಾಗಾಗಿ cocopeat ವಿಡಿಯೋ ಕೂಡ ನೋಡಿ ನೀವು. ಸ್ವಲ್ಪ ಸ್ವಲ್ಪನೇ ನೀರನ್ನು ಕೊಟ್ಟಾಯಿತು, ಜಾಸ್ತಿ ಒಂದೇ ಸತಿ ನೀರನ್ನು ಹಾಕಬೇಡಿ. ನೋಡಿ, ಈಗ ನೀರು ಪೂರ್ತಿ ಎಷ್ಟು ಬೇಕೋ ಅಷ್ಟು ಉಳಿದಿರೋಂಥ ನೀರೆಲ್ಲ ಕೆಳಗಡೆ ಇಳಿದು ಹೋಗಿದೆ. ನೀವು ಅದೇ ಅಂಟು ಮಣ್ಣನ್ನು ಹಾಗೆ ಇಟ್ಟರೆ ಏನಾಗುತ್ತೆ, ಹೋಲ್ಗಳು ಮುಚ್ಕೊಂಡು ನೀರು ಕೆಳಗೆ ಇಳಿದು ಹೋಗಲ್ಲ, ಗಿಡ ಕೊಳ್ತೋಗುತ್ತೆ. ಹಾಗಾಗಿ ಏನಂತೀರಿ, ನರ್ಸರಿಯಿಂದ ತಂದಿರೋ ಗಿಡ ಸತ್ತೋಯ್ತು, ಉಳಿದಿಲ್ಲ, ಅಲ್ಲಿದ್ದರೆ ಮಾತ್ರ ಚೆನ್ನಾಗಿರುತ್ತೆ, ನಮ್ಮ ಮನೆಗೆ ತಂದರೆ ಸತ್ತೋಗುತ್ತೆ ಅಂತಾರೆ. ಅದೇ ರೀತಿ ಗಿಡದೊಂದು ಇನ್ನೊಂದು ಕೂಡ ಅದೇ ರೀತಿ ಮಾಡಿ ಇಟ್ಕೊಂಡಿದ್ದೆ ನಾನು ಮೊದಲೇ. ಇದಕ್ಕೂ ಸಹ cocopeat ಹಾಗೆ ಗಾರ್ಡನಿಂಗ್ ಮಣ್ಣು ಎಲ್ಲವನ್ನು ಕೂಡ ಹಾಕಿ ರೆಡಿ ಮಾಡಿಟ್ಟಿರುವಂಥದ್ದು. ಇದು ಕಲರು ಆವಾಗ ತೋರಿಸಿದ್ನಲ್ಲ ನಾನು, ಅದೇ ಕಲರು, ಸ್ವಲ್ಪ ಚೇಂಜ್ ಇದೆ ಎರಡರಲ್ಲೂ, ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಇದಕ್ಕೂ ಸಹ ಸ್ವಲ್ಪ ಸ್ವಲ್ಪ ನೀರನ್ನು ಕೊಟ್ಟರಾಯಿತು. ಹೀಗೆ ಎರಡು ಗಿಡನ ರೀಪಾಟ್ ಮಾಡಿದ್ದೆ, ಅಂದರೆ ನರ್ಸರಿಯಿಂದ ತಂದಿರೋ ಗಿಡನ ರೀಪಾಟ್ ಮಾಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಿದ್ದೀನಿ ನೋಡಿ. Thank you so much.